ನಮಸ್ಕಾರ. ಬೆಂಗಳೂರಿನ ಜಿ ಕೆ ವಿ ಕೆ ಆವರಣದಲ್ಲಿ ಸಸ್ಯ ಸಂತೆ ನಡೀತಾ ಇದೆ. ಈ ಸಸ್ಯ ಸಂತೆಗೆ, ಹಾರ್ಟಿಕಲ್ಚರ್ ಹಬ್ಬಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಹಾರ್ಟಿಕಲ್ಚರ್ ಹಬ್ಬದಲ್ಲಿ ಹೂವಿನ ತೋರಣಗಳು, ಕೃಷಿ ಉತ್ಪಾದನೆಗಳು, ಉತ್ಪನ್ನಗಳು ಹಾಗೂ ತೋಟಗಾರಿಕೆಯಲ್ಲಿ ನವೀನತೆ, ಸಸ್ಯಗಳ ವೈವಿಧ್ಯತೆ ಹಾಗೂ ಪರಿಸರ ಸಂರಕ್ಷಣೆ ಮಹತ್ವವನ್ನು ತಿಳಿಸುವಂಥ ದೊಡ್ಡ ಹಬ್ಬ ಇದಾಗಿ ಕಾಣಿಸ್ತಾ ಇದೆ. ಇಲ್ಲಿ ಅನೇಕ ರೀತಿಯ ಹೂವುಗಳ, ಹಣ್ಣುಗಳ, ಸಸಿಗಳ ಪ್ರದರ್ಶನ ಮತ್ತು ಮಾರಾಟ ಕೂಡ ನಡೀತಾ ಇದೆ. ಜೈವಿಕ ತೋಟಗಾರಿಕೆ, ನೆರಳು ತೋಟ, ಮನೆ ತೋಟ ಹೇಗೆ ಮಾಡೋದು, ಈ ರೀತಿ ನಾನಾ ಸಜೀವ ಪ್ರದರ್ಶನಗಳು, ಮಾಹಿತಿಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಸ್ಥಳೀಯ ಕೃಷಿ ಉತ್ಪನ್ನಗಳು, ಹಣ್ಣುಗಳು, ಕಾಫಿ, ಮಸಾಲೆ ಗಿಡಗಳು ಮತ್ತು ಆಯುರ್ವೇದಿಕ್ ವಸ್ತುಗಳು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ, ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯಗಳ ಸಹಯೋಗದೊಂದಿಗೆ ಹೆಬ್ಬಾಳದ ಜಿ ಕೆ ವಿ ಕೆ ಆವರಣದಲ್ಲಿ ಆಯೋಜಿಸಿರೋ ಮೂರು ದಿನಗಳ ಸಸ್ಯ ಸಂತೆಗೆ ತುಂಬ ಸಂಖ್ಯೆಯಲ್ಲಿ ಸಸ್ಯ ಪ್ರೇಮಿಗಳು ಬರ್ತಾನೆ ಇದ್ದಾರೆ. ಮಕ್ಕಳಿಗೆ, ಕುಟುಂಬಗಳಿಗೆ, ಪ್ರಕೃತಿ ಪ್ರೇಮಿಗಳಿಗೆ ಒಳ್ಳೆ ವೀಕೆಂಡ್ ಅನುಭವ ಈ ಸಸ್ಯ ಸಂತೆಯಲ್ಲಿ ಸಿಗ್ತಾ ಇದೆ. ಈ ಸಂತೆಯೊಳಗೆ ನೂರಕ್ಕೂ ಹೆಚ್ಚು ಮಳಿಗೆಗಳಿದ್ದು, ನಾನಾ ಬಗೆಯ ಹಣ್ಣಿನ ಕಸಿ ಗಿಡಗಳು, ಹೂವು ಹಾಗೂ ಇತರೆ ಅಲಂಕಾರಿಕ ಸಸಿಗಳು, ಔಷಧೀಯ ಹಾಗೂ ಸುಗಂಧಿತ ಸಸಿಗಳು, ತರಕಾರಿ ಹಾಗೂ ಹೂವಿನ ಬೀಜಗಳು, ಕೃಷಿಗೆ ಪೂರಕವಾದ ನಾನಾ ಪರಿಕರಗಳ ಬಗ್ಗೆ ಮಾರಾಟ ಮತ್ತು ಎಲ್ಲ ರೀತಿಯ ಮಾಹಿತಿ ನೀಡಲಾಗ್ತಾ ಇದೆ. ನಗರವಾಸಿಗಳಿಗೆ ಗಾರ್ಡನಿಂಗ್ ಬಗ್ಗೆ ತುಂಬ ಮಾಹಿತಿ ಸಿಗ್ತಾ ಇದೆ. ನಾನಾ ರೀತಿಯ ತಳಿಯ ಕುರಿ, ಆಡು, ಜಾನುವಾರುಗಳ ಪ್ರದರ್ಶನ ಹಾಗೂ ಎತ್ತಿನ ಗಾಡಿ ಸವಾರಿ ಗಮನ ಸೆಳೀತಾ ಇದೆ. ಮಾವು, ಮ್ಯಾಂಗೋ, ಪೇರ್ಲ, ಪಪ್ಪಾಯ, ನುಗ್ಗೆ, ಹುಣಸೆ, ಚಕ್ಕುದ, ಎಣ್ಣೇರಳೆ. ಹೀಗಾಗಿ ಈ ಸಸ್ಯ ಸಂತೆ ಕೇವಲ ಒಂದು ಸುಂದರವಾದ ಸಂತೆ ಅಲ್ಲ, ಇದು ನಮ್ಮ ಕೃಷಿ ಪರಂಪರೆ, ಕೃಷಿಕರ ಕಲೆ ಮತ್ತು ಪರಿಸರದ ಬೆಳವಣಿಗೆಗೆ ಒಂದು ದೊಡ್ಡ ಕೊಡುಗೆಯೇ ಆಗಿದೆ. ವಂದನೆಗಳು.